ಓಕೆನಪ್ಪ ಗುರುವೆ, ಇವತ್ತು ರೈಡ್ ಎಲ್ಲಿ ಹೋಗ್ತಾ ಇದ್ದೀನಿ ಅಂದ್ಕೊಂಡ್ರೆ, ಇವತ್ತಿನ ರೈಡ್ ಇರೋದು ಬಂದ್ಬಿಟ್ಟು ನಾನೀಗ ಬ್ಯಾಂಗ್ಳೂರು ಹೋಗ್ತಾ ಇದ್ದೀನಿ. ಬ್ಯಾಂಗ್ಳೂರಿಂದ ನಮ್ಮ ಗಾಡಿನ ಬಿಟ್ಬಿಟ್ಟು ಅಲ್ಲಿಂದ ಕಾರ್ ಎತ್ಕೊಂಡು ನಮ್ಮ ಬಾಯ್ಸ್ ಜೊತೆಗೆಲ್ಲ ಉಡುಪಿಗೆ ಹೋಗಿ, ಉಡುಪಿಯಿಂದ ಮ್ಯಾಂಗ್ಳೂರು ಹೋಗಿ 2 ದಿನ ರೈಡ್ನ ಚಿಲ್ ಮಾಡಿ ಬರೋಣ ಅಂತ. ಸೊ ಸ್ಯಾಟರ್ಡೆ ಸಂಡೇ ವೀಕೆಂಡ್ ವೈಬ್ಸ್ನ ಮಸ್ತಾಗಿ ಕ್ರೇಜಾಗಿ ಫೀಲ್ ಮಾಡೋಣ ಅಂದ್ಕೊಂಡು ಹೊರಟಿದ್ದೀವಿ. ಏನಿದೆ ನೋಡೋಣ, ಇವತ್ತಿನ ರೈಡ್ನ ಸ್ಟಾರ್ಟ್ ಮಾಡೋಣ. ಸಿಗ್ನಲ್ ಬಿಟ್ಟರೆ ಸ್ಟಾರ್ಟ್ ಮಾಡ್ಬೋದಿತ್ತು, ಹಾಂ ಬಿಡ್ತು. ನಾನಿರೋ ಜಾಗ ಅಂದರೆ ಇದು ಬಂದ್ಬಿಟ್ಟು ಕೊಲಂಬೇಷಿಯಾ ಸಿಗ್ನಲ್ಲು. ಇಲ್ಲಿಂದ ನಾನು ಲೆಫ್ಟಿಗೆ ಹೋದರೆ ನನಗೆ ಬಂದು ಬ್ಯಾಂಗ್ಳೂರು ರೋಡ್ ಸಿಗುತ್ತೆ. ಬಟ್ ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಬನ್ನೂರು ಮೇಲೆ, ಅಂದರೆ ಕನಕಪುರ ರೋಡ್ ಮೇಲೆ ನಾನು ಈಗ ಬ್ಯಾಂಗ್ಳೂರು ಹೋಗೋಣ ಅಂತ ಡಿಸೈಡ್ ಆಗಿದ್ದೀನಿ. ಯಾಕಂದರೆ ಈ ರೋಡೇ ಕಂಪೇರ್ ಟು ಈ ಹಂಪುಗಳನ್ನೆಲ್ಲ ದಾಟಿಸ್ಕೊಂಡು ಹಾರಿಸ್ಕೊಂಡು ಹೋಗೋಕ್ಕಿಂತ ಮೈಸೂರಿಂದ ಬ್ಯಾಂಗ್ಳೂರ್ಗೆ ಹೋಗಲಿಕ್ಕೆ ಬೈಕರ್ಸ್ಗೆ ಕನಕಪುರ ರೋಡ್ ಇದೆಯಲ್ಲ, ತುಂಬ ಸಖತ್ತಾಗಿದೆ. ಇಲ್ಲಿಂದ ಬನ್ನೂರು, ಮಳವಳ್ಳಿ, ಮಳವಳ್ಳಿಯಿಂದ ಕನಕಪುರ, ಕನಕಪುರದಿಂದ ಬ್ಯಾಂಗ್ಳೂರು ಸಖತ್ತಾಗಿ ಹೋಗ್ಬೋದು. ಮಳವಳ್ಳಿಯಿಂದ ರೋಡ್ ಮಾತ್ರ ಬೆಣ್ಣೆ ಇದ್ದಂಗಿದೆ. ಯಾವುದಪ್ಪ ಇದು ನಿಂಜಾ? ಹೋಗುವ ನಿಂಜಾ ನೋಡೋಕೆ ಹೋಗುವ. ಯಾವುದಿದು ನಿಂಜಾ? ಓ 1000. ಮಾಡೋ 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 ರೇ ಮಾಡು, ಹೊಡಿ ಹೊಡಿ ಹೊಡಿ. ಹಾಂ, ಆ ಥರ ಸೂಪರ್ ಬೈಕ್ ಇಟ್ಕೊಂಡು ಆ ರೋಡಲ್ಲಿ ಹೋಗೋಕ್ಕಿಂತ ಹಂಪಾರಿಸ್ಕೊಂಡು ಸುಮ್ಮನೆ ಈ ರೋಡಲ್ಲಿ ಆರಾಮ್ಸೆ ಹೋಗ್ಬೋದು ಅವನು. ಏನಂತೀರಾ? ಇವಳು ಯಾಕೆ ಹಿಂಗೆ ಖರಾಬಾಗಿ ನನ್ನೇ ನೋಡ್ತಾವಳೆ? ಹಾಂ, ಅಯ್ಯಯ್ಯೋ, ಎಲ್ಲಿಂದ ಕೊಡಲಿ
ತುಂಬಾ ಚೆನ್ನಾಗಿದೆ.
ಅಕ್ಕ?
ವಾವ್,
ಪರ್ಸಲ್ ಚೇಂಜ್ ಇದ್ದರೆ ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ, ಬೇಜಾರಾಗಬಾರ್ದು.
ಆದ್ರೂ ಎಷ್ಟು ಚೆನ್ನಾಗಿದೆ ನೋಡಿ, ದೇವ್ರ ತರ ಇದೆಯಾ?
ಅಯ್ಯೋ ಏನೂ ಇಲ್ಲ.
ಇದ್ರು ಇಲ್ಲ ಅಂತೀಯಪ್ಪ.
ಎಲ್ಲಿದೆ ನೋಡಿ, ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ ಕೊಟ್ಬಿಡ್ತಿದೆ ಅಲ್ವಾ?
ಕೊಡದಿದ್ರೆ ಕೊಡ್ತೀನಿ ಅನ್ನು, ಇಲ್ದಿರ ಇಲ್ಲ ಅನ್ನು, ಯಾಕಂತ?
ಹಾಂ, ಈಗ ಎಲ್ಲಿ ತೆಗಿಯೋದು?
ಎಷ್ಟು ಚೆನ್ನಾಗಿ.
ಫೋನೆಲ್ಲ ಅಲ್ಲೆಲ್ಲ ಸಿಕ್ಸಿಟ್ಟಿದ್ದೀನಿ. ಇಲ್ಲೇ ಓಡಾಡ್ತಿರ್ತೀನಲ್ಲ, ಕೊಡ್ತೀನಿ ಬಿಡಿ. ಒಳ್ಳೇದಾಗ್ಲಿ ಅಕ್ಕ ನಿಮಗೂ. ಹಾಂ, ಅಯ್ಯಯ್ಯಯ್ಯಯ್ಯ, ನಮ್ಮ ಪರ್ಸು ಫುಲ್ಲು ಖಾಲಿ. ಲಕ್ಷ್ಮಿ ಬಂದು ಎಡಗಾಲಲ್ಲಿ ಒದ್ಬಿಟ್ಟು ಹೋಗ್ಬಿಟ್ಟವಳೆ. ಅಕೌಂಟಲ್ಲಿ ದುಡ್ಡೇ ಇರಬಾರ್ದು ಮಗನೇ ನಿನಗೆ ಅಂತೇಳಿ. ಗುರುವೆ, ಕನಕಪುರ ಎಲ್ಲ ಕ್ರಾಸ್ ಮಾಡಿಕೊಂಡು ಬಂದು ಈಗ ಬಂದ್ಬಿಟ್ಟು ನೆಕ್ಸ್ಟು ಏನಂದರೆ ತುರಳ್ಳಿ ಫಾರೆಸ್ಟ್ ಮೇಲೆ ಸೀದಾ ಬನಘಟ್ಟ ರೋಡ್ಗೆ ಕನೆಕ್ಟ್ ಆಗಿಬಿಟ್ಟು ಅಲ್ಲಿಂದ BTMಗೆ ಹೋಗ್ಬಿಟ್ಟು ಫಸ್ಟ್ ನಮ್ಮ ಆಫೀಸ್ಗೆ ಒಂದು ವಿಸಿಟ್ ಹಾಕ್ಬಿಡೋಣ. ಸೊ ಆಮೇಲಿಂದ ನೆಕ್ಸ್ಟು ಏನು ಕೆಲಸ ಇದೆ ಬ್ಯಾಂಗ್ಳೂರಲ್ಲಿ ಮುಗಿಸ್ಕೊಂಡು, ಬಾಯ್ಸ್ ಎಲ್ಲ ರೆಡಿಯಾಗಿದ್ದಾರಲ್ಲ ನೋಡಿ. ಸೊ ಲಗೇಜ್ಗಳನ್ನೆಲ್ಲ ತೆಗೆದು ಕಾರಲ್ಲಿ ಎಸ್ಬಿಟ್ಟು ಆರಾಮ್ಸೆ ಮುಂದಿನ ಕೆಲಸ ಏನಿದೆ ನೋಡೋಣ. ಯಾವುದೋ ಹೊಸ ಬೈಕ್ ಲಾಂಚ್ ಮಾಡ್ಯಾರ ಅನ್ಸುತ್ತೆ. ಆ ಬೈಕಲ್ಲಿ ಕುತ್ಕೊಂಡು ಹೋಗೋದೇ ಹಾಗೆ ಅನ್ಸುತ್ತೆ. ಒಂದು ಕಾಲು ಸೊಟ್ಟಕ್ಕೆ ಮಾಡ್ಕೊಂಡು ಪೈಲ್ಸ್ ಬಂದವ್ರ ರಾತಿ ಅಲ್ವಾ, ಒಂಥರ ಪೈಲ್ಸ್ ಬಂದವ್ರ ಥರನೇ ಕುತ್ಕೊಂಡು ಹೋಗೋದು ಅನ್ಸುತ್ತೆ.
ಅಣ್ಣ ಹೊಡಿ, ಅಯ್ಯ ಅಲ್ಲಿ ನೋಡು, ಎಲೆಕ್ಟ್ರಿಕ್ ಬೈಕ್ ಇಟ್ಕೊಂಡು ಓವರ್ಟೇಕ್ ಮಾಡ್ತೀಯಲ್ಲೋ ಚಿನ್ನ, ಆಯ್ಕಿಕೊಂಡ್ರೆ ಏನೋ ಕತೆ ನಿಂದು.
And rain some father Govinda Govinda.
ಹಾಂ, ನಾವೇ ಹಿಂದೆ ಮುಂದೆ ನೋಡ್ತೀವಿ ಓವರ್ಟೇಕ್ ಮಾಡ್ಬೇಕಾದ್ರೆ, ಹೋಗ್ಲಾ ಬಾಡ ಎದುರುಗಡೆಯಿಂದ ಯಾವನಾರು ಬಂದರೆ ಏನು ಕತೆ ಅಂದ್ಕೊಂಡು ಚೀ ಅಂತ ಹೋಗ್ತಾನೆ. ಅಣ್ಣ ಹೋಗ್ಲಾ ಆಯ್ತಾ, ರೋಡೇ ನಂದು. ಗುರುವೆ ಹಂಗೋ ಹಿಂಗೋ ಫೈನಲಿ ಬಂದು ನಮ್ಮ ವಾವ್ ಕಾರ್ಸ್ ಹತ್ರ ಬಂತಾಯ್ತು ಅಂತ ಆಯಿತು. BTM 4 stage ನಮ್ಮ ಆಫೀಸ್ ಹತ್ರ ಬಂದು ರೀಚ್ ಆದ್ವಿ. ಓಕೆ, ನಮ್ಮ ಬಾಸ್ ಕೂಡ ಇದ್ದಾರಲ್ಲ. ಓಕೆ ಓಕೆ, ಸೊ ಇನ್ನು ನೆಕ್ಸ್ಟ್ ಏನಿದೆ ಕೆಲಸನ ಮುಗಿಸ್ಕೊಂಡು ಆಮೇಲೆ ಮಾತಾಡ್ತೀನಿ.
A few minutes later.
ಏನು ಯಾರು ನನ್ನ ತಮ್ಮ?
ಅವ್ನೇನ್ ಹಾಕೊಂತಾನೆ ಬರೋ ಬೇಗ. ನಿಮ್ಮ ತಮ್ಮ ಇನ್ಯಾರು?
ಯಾರು?
ನಿಮ್ ತಮ್ಮ ತೋರಿಸ್ತೀನಿ ಬೈ, ಇವಾಗ ಅಲ್ಲಿದ್ದಾನೆ. ಏನು ಏನ್ ಬೈ ಬಸಸೋದು?
ಯಾರ ಮಗ? ಯಾರ ತಮ್ಮ?
Mind blowing, mind blowing by.
お前はもう死んでいる。
ಇರು ಬೈ, ಬೈ ಬೈ, ಕಾರ್ ಎತ್ಕೊಂಡ್ಬಿಡ್ತೀನಿ ಬೈ ಹೋಗ್ಬಿಟ್ಟು. ಯಾವುದು ಕಾರ್ ಅಂತ ಕಾರ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಹೋಗ್ಬಿಟ್ಟು, ವಾಶ್ ಮಾಡ್ಕೊಂಡ್ ಬಂದ್ಬಿಡ್ತೀವಿ.
ಸೊ ಗಾಯ್ಸ್, ಅಂತೂ ಇಂತೂ ಉಡುಪಿ ಮ್ಯಾಂಗ್ಳೂರ್ ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಆಯಿತು.
ಹೋಗಿ
ಇನ್ನೂ ಇಬ್ರು ಮೂರು ಜನನ ಕರ್ಕೊಳಕ್ಕಿದೆ. ಮೂರು ಜನನ ಎತ್ತಾಕೊಂಡು ಇಲ್ಲಿಂದ ಹೋಗ್ತಾ ಇದ್ರೆ ಅಷ್ಟೇ.
ಜಾಲಿ ಜಾಲಿ ಇವತ್ತು ನೈಟ್ ಫುಲ್ ಕರೆಂಟ್ ಮಾಡಲಿದ್ದು ಇವತ್ತು.
ಜಾಲಿ ಜಾಲಿ, ರಿಟರ್ನ್ ಬರ್ತಾ ಜೇಬ್ ಖಾಲಿ.
ಅದೇನೋ okay.
So guys, finally Mangalore trip ಅಂತೂ ರೆಡಿ ಆಯಿತು. ಮಸ್ತಾಗಿ ಎಣ್ಣೆ ಹೊಡ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಆಲ್ಕೋಹಾಲ್ ಜೊತೆಗೆ ರೈಡ್ ಸ್ಟಾರ್ಟ್ ಮಾಡೋಣ ಅಂದರೆ ಈಗ ನಾವೆಲ್ಲ ಹಾಲ್ ಜೊತೆಗೆ ಸ್ಟಾರ್ಟ್ ಮಾಡ್ತಿದ್ದೀವಿ. Guys cheers.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗುರುವೆ, ಫ್ಯೂಲಿಂಗ್ ಅಂತೂ ಮಾಡ್ಸೋಣ ಅಂತ ಒಂದು ಫುಲ್ ಟ್ಯಾಂಕ್ ಕೊಡಿಸ್ಬಿಡೋಣ. ಎಷ್ಟು ದೂರ ಹೋಗ್ತೀವಿ ನೋಡೇ ಬಿಡೋಣ. ಮಗ ಕೆಲ್ಸಕ್ಕೆ ಸೇರಿದ್ಯಾ? ವಿವೇಕ್, ಏನು ಸಂಬಳ? ಸಂಬಳ ಎಷ್ಟು ಕೊಡ್ತಾರೆ?
ಏನೋ ನೆಮ್ಮದಿಯಾಗಿ ಎಷ್ಟೋ ಕೊಡ್ತಾರೆ ಗುರು, ನಿಮ್ ತರ ಸುತ್ತಕ್ಕಾಗಲ್ಲ, ತಿನ್ನಕ್ ಸಾಕು.
ಹೌದಾ? ಉಣ್ಣಕ್ಕೆ ಸಾಕಾ?
ಸೆಲ್ಫ್ ಫ್ಯೂಲಿಂಗು
ಅವನಿಗೆ ಫ್ಯೂಲ್ಗೆ ಕೆಲ್ಸಕ್ಕೆ ಸೇರೋನಲ್ಲ, ಉಣ್ಣಕ್ಕೆ ಸಾಕಾಗತ್ತನ್ ಸಾಕಂತ.
ಕೊಡೋ ದುಡ್ಡು ಉಣ್ಣಕ್ಕೆ.
ಮಗ ಸ್ಯಾಲ್ರಿ ಉಣ್ಣಕ್ಕೆ ಸಾಕಾಗತ್ತಾನೆ? ಚಂದ ಉಣ್ಣಪ್ಪ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏ ಸಾಕು ಬೇಡಣ, ಎಕ್ಸಿಟಲ್ಲಿ ಹೋಗ್ಬಿಡತ್ತೆ ಅವರು, ಸುಮ್ಮನೆ ಹೇಳ್ತಾರೆ ಅವರು. ಇನ್ನೂ ನಿನ್ನೆ ಇದು ಮಾಡಿದಷ್ಟೇ, ಇನ್ನೂ ರಿಸಲ್ಟ್ ಬಂದಿಲ್ಲ ಅವ್ರದ್ದು, ಬಿಡಿ ಅಣ್ಣ ಸಾಕು. ಓಲ್ಡ್ ಲೆಜೆಂಡು ಅಣ್ಣ ಬರೋದಾ? Thanks for diesel sponsor
Thanks ಅಣ್ಣ.
ಅಣ್ಣ, thanks ಅಣ್ಣ. ಅಣ್ಣ ಮಗ ಕಾರ್ಡ್.
यहाँ गूगल पे नहीं, यहाँ।
मतलब गूगल पे है।
ಮಗ ಪೈಪಿಂದ ಇಡು ಮಗ, ಪೈಪಿಂದ ಇಡು ಮಗ.
ಲೋ ಗುರುವೆ, ಫ್ಯೂಲಿಂಗ್ ಅಂತೂ ಆಗಿದೆ. ಇನ್ನು ನೆಕ್ಸ್ಟು ಎಷ್ಟು ತೋರಿಸ್ತಿದ್ಯಪ್ಪ?
ಅವರೇಜ್ 50 ತೋರಿಸ್ತಾ ಇದೆ.
ಫುಲ್ ಟ್ಯಾಂಕ್ ಮಾಡಿದ್ರು ಇಷ್ಟೇ ತೋರಿಸ್ತಿದ್ಯಾ? ಎಷ್ಟು ಹೋಗುತ್ತೆ ಡೆನ್ಸಿಟಿಗ?
ಡೆನ್ಸಿಟಿ 790.
790. 790 ಹೋಗ್ಬೇಕೀಗ, ನೋಡೋಣ.
ರಾತ್ರಿ ಎಲ್ಲ ಹೊಡೆದು ಬೆಳಿಗ್ಗೆ ಬಂತು ರಿಸಲ್ಟ್.
ನಟ್ಕೊಂಡು ನಟ್ಟಿದೆಯಲ್ಲ ಅಲ್ಲಿ ಹಾಂ, ಪ್ರೆಸ್ಸಿಂಗ್ ಎರಡು ಬೋಲ್ಟ್ ಇದೆ ಗೊತ್ತಾ?
ಪ್ರೆಸ್ಸಿಂಗಾ?
ಬೋಲ್ಟ್ ಕೆಳಗಡೆ ಇದನ್ನ ಒಂದು ಪೈಪ್ ಇದಾಗಿದೆ ಗೊತ್ತಾ ಅಲ್ಲಿ?
ಓಕೆ ಓಕೆ, ಹಾಂ ಹೇಳಿ ಹೇಳಿ.
ಅದಕ್ಕೆ ಅದೇ ಕಟ್ಟಾಗಿರೋದು.
A few minutes later.
Hi, good morning everyone. ಇವತ್ತಿನ ಸಿಚುವೇಶನ್ ಹೆಂಗೆ ತಗಲಾಕೊಂಡಿದ್ದೀವಿ ಅಂದರೆ, ಇವತ್ತಿನ ಡೇ ಸಖತ್ತಾಗಿದೆ ಒಂಥರ. 4 ಗಂಟೆಗೆ ಬಂದ್ಬಿಟ್ಟು ನಾವು ಆಲ್ಮೋಸ್ಟ್ ಇಲ್ಲಿ ಬಂದಿರೋದು. ಈಗ ಒಂದು 7:30 8 ಗಂಟೆ ಆಗ್ತಾಯಿದೆ. ಸೊ ಏನಾಯಿತು ಅಂದರೆ, ಬರ್ತಾ ಬರ್ತಾ ಹೆಕ್ಸಾದು ಕ್ಲಚ್ ಕಂಪ್ಲೀಟಾಗಿ ಫ್ರೀ ಆಗಿಬಿಡ್ತು ಗುರು. ಏನು ಅಪ್ಲೈನೇ ಆಗ್ತಿಲ್ಲ ಅಂದರೆ ಹೆಂಗಂದರೆ, ಕ್ಲಚ್ ಒಂದ್ಸಲಿ ಒಳಗೆ ಹೋಗಿದ್ದು ಹೊರಗೆ ಬರ್ತಿಲ್ಲ. ಹೆಂಗಂದರೆ ಇದು ಒಂಥರ ಬರ್ಗೆಟ್ಟಿದ್ದು ಹುಡುಗರು ಆಚೆ ಬರಲ್ಲ ಹಂಗೆ. ಸೊ ಫೈನಲಿ ಬಂದು ತಗ್ಲಾಕೊಂಡಿದ್ದೀವಿ ಇಲ್ಲಿ. ರಾಕೆ, ಏನಂತೀಯ?
ಏನಂತೀರಾ, ಗ್ರಾಚಾರ ಕಾನ್ ಮಾಡಿದ ಕುದಾಕೆ ಆಗರೇಗ ಅಂದಂಗಾಯ್ತು.
ಏನಾಗಿದೆ ಈಗ?
ಪಂಪಲ್ಲಿ ಆಯಿಲ್ ಲೀಕ್ ಆಗ್ತಿದೆ, ಆಯಿಲ್ ಸ್ಪ್ರೆಡ್ ಆಗಿದೆ ಅಲ್ಲಿ.
ಓಕೆ,
ಸೊ ಆಯಿಲ್ ಅಲ್ಲಿ ಸ್ಕ್ರೆಚ್ ಪಂಪ್ ಮಾಡ್ತಿದೆ, ಫುಲ್ ಆಯಿಲ್ ಸ್ಪ್ರೆಡ್ ಆಗ್ತಿದೆ. ಸೊ ಏನು ಮಾಡೋದು ನೋಡ್ಬೇಕೀಗ ಆ್ಯಕ್ಚುಲಿ. ಈಗ
ಅಲ್ಲ, ನಿನ್ನ ಹತ್ರ ಏನಾದ್ರು ಮಾಡೋಕ್ಕಾಗತ್ತಾ?
ನಾನೇನು ಮಾಡೋಕ್ಕಾಗಲ್ಲ.
ಬಿಡು, ನೀನು ಇನ್ನೂ ಇಷ್ಟು ವರ್ಷ ಆದರೂ ಬಂದ್ಬಿಟ್ಟು ನಿಂದ ಆಯ್ಲೇ ನಿಂದು ಹೊಡೆದಾಡ್ಸೋಕ್ಕಾಗಿಲ್ಲ, ಇನ್ನಿದೇನು ಮಾಡ್ತಿ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಮನು, ರಾಖಿ ಹಚ್ಕೊಂಬಂದಿರೋ ಪೇಂಟ್ ಎಲ್ಲ ಉದುರ್ತಾ ಇದೆ, ಕೂದಲು ಕೊಡುಕ್ತಾ ಇದ್ರೆ ಇಲ್ಲ ಕೊಡ್ಕೋ ಮಗ.
ನೋಡು
ಮಗ ಕಪ್ಪೆಲ್ಲ ಉದುರ್ತಾ ಇದೆಯಲ್ಲ.
ಇಲ್ಲ ಮಗ ನೋಡು, ಇಲ್ಲ ನೋಡು, ಎತ್ತದಲ್ಲ ಇಲ್ಲ ಮಗ, ಹಿಂಗೆ ನೋಡ್ಕೋಬೇಕಷ್ಟೇ.
ಆ ಎತ್ತು ಓಡ್ಸೋ, ಹಿಂಗೆತ್ತು ಎತ್ತು
ನೋಡಿ ಹಿಂಗೆ ನೋಡ್ಕೊ, ಕಾಣ್ಬೇಕಷ್ಟೇ ಅಲ್ಲಿ ನೀನು.
ಹಿಂಗ
ಅದೆಲ್ಲ ಮೇಂಟೈನ್ ಅಂತಾರೆ, ಮೇಂಟೈನ್ ಅದೆಲ್ಲ ಕಾಣ್ದಿರಂಗೆ ಇಟ್ಕೊಳ್ಳೋದು.
ಏನು ಏ ಬಾರೋ, ಇರ್ಲಿ, ತೋರ್ಸೋ ಕರೆಕ್ಟಾಗಿ.
ಅದೆಲ್ಲ ಬಂದಿರುತ್ತೆ ಬಿಡು ಎಲ್ರಿಗೂ.
ಏನು ಹಚ್ಚಿದ್ಯಾ ತಲೆಗೆ?
ಗೋದ್ರೇಜ್ ಗೋದ್ರೇಜ್
ಹಾಂ, ಯಾವ ಗಾಡ್ರೇಜು
ಗಾಡ್ರೇಜ್ ಅಲ್ಲೋ ಗೋದ್ರೇಜು.
ಹಂಗ?
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.